ಶಿಕಾರಿಪುರ ತಾಲೂಕಿನ ತೋಗರ್ಸಿ ಸಮೀಪದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕವಲಿಯಲ್ಲಿ ಆರ್ಎಂ ಘಾಸಿಯವರ ಎರಡು ಪುಸ್ತಕಗಳಾದ ಕವಲಿಯ ಸಾಂಸ್ಕೃತಿಕ ಇತಿಹಾಸ ದರ್ಶನ ಹಾಗೂ ಕವಲಿಯ ಶೈಕ್ಷಣಿಕ ಯಶೋಗಾಥೆಗಳನ್ನು ಲೋಕಾರ್ಪಣೆ ಮಾಡಿ ಮಾತನಾಡಿದ ಡಾ ಎಸ್ಕೆ ಮೇಲನ್ಕರ್ ಅವರು, ನಿರ್ದೇಶಕರು, ಪ್ರಾಂತ್ಯ ಸಂಶೋಧನೆ ವಿಭಾಗ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ ಇವರು ಮಾತನಾಡಿ, ನಾವು ಮುಂದಿನ ಜನಾಂಗಕ್ಕೆ ನಮ್ಮ ಹಿಂದಿನವರ ಸಾಧನೆಗಳು, ಪರಂಪರೆಯನ್ನ, ಅವುಗಳ ಕುರುಹುಗಳಾದ ಸರೋವರ, ದೇವಾಲಯ, ಐತಿಹಾಸಿಕ ಸ್ಮಾರಕಗಳ ದಾಖಲೆಗಳನ್ನು ಸಂಗ್ರಹಿಸಿ ಭವಿಷ್ಯದ ಜನಾಂಗಕ್ಕೆ ಮೀಸಲಿಡೋಣ ಎಂದರು. ಆರ್ಎಂ ಘಾಸಿಯವರು ಪ್ರಾಥಮಿಕ ಶಾಲಾ ಶಿಕ್ಷಕರಾದ ನಾಡು ಕಟ್ಟುವ ಕಾಯಕವನ್ನ ಬದ್ಧತೆಯಿಂದ, ಶ್ರದ್ಧೆಯಿಂದ ಮಾಡಿದ್ದು, ಕವಲಿ ಗ್ರಾಮದ ಎಲ್ಲಾ ಸಾಂಸ್ಕೃತಿಕ ಇತಿಹಾಸ ದರ್ಶನ ಮಾಡಿದ್ದಾರೆ ಎಂದು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಚಿಕ್ಕೀರೂರಿನ ನಿವೃತ್ತ ಶಿಕ್ಷಕರಾದ ಆರ್ಸಿ ಪಾಟೀಲ್ ಕವಲಿಯ ಸಾಂಸ್ಕೃತಿಕ ಇತಿಹಾಸ ದರ್ಶನದ ಪರಿಚಯದೊಂದಿಗೆ ತಮ್ಮ ಶಿಷ್ಯ ನಡೆದು ಬಂದ ಸಾಧನೆಯನ್ನ ಬಣ್ಣಿಸಿದರು. ಇನ್ನು ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಸೊರಬದ ಮಾಜಿ ಕಸಾಪ ಅಧ್ಯಕ್ಷರಾದ ಎನ್ಸಿ ಹಾಲೇಶಪ್ಪ ನವಲಿ ಅವರು ಕವಲಿಯ ಯಶೋಗಾಥೆಯನ್ನ ಆರ್ಎಂ ಘಾಸಿಯವರು ದಾಖಲಿಸಲು ಪಟ್ಟ ಶ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಆರ್ಎಂ ಘಾಸಿಯವರು ಗ್ರಾಮದ ಸಹಕಾರ ಪಡೆದು ಪುಸ್ತಕಗಳನ್ನು ಹೊರತಂದ ಸಾಹಸವನ್ನ ಕೊಂಡಾಡಿದ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾದ ಸತೀಶ್ ಪಿಕೆ ಅವರು ಅಭಿನಂದಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದ ಶಿಕಾರಿಪುರದ ಮಾಜಿ ತಾಲೂಕಾ ಅಧ್ಯಕ್ಷರಾದ ಕೆಎಸ್ ಸುಬ್ರಹ್ಮಣ್ಯ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಸ್ಥಳೀಯ ಸಂಸ್ಥೆಯ ಸದಸ್ಯರಾದ ಮುಕಪ್ಪ ಬಿಕೆ ಅವರು ವೇದಿಕೆಯಲ್ಲಿ ಕಾರ್ಯಕ್ರಮದ ಇನ್ನು ಗ್ರಾಮ ಪಂಚಾಯಿತಿ ಸದಸ್ಯರಾದ ಉಮೇಶ್, ಎಸ್ಡಿಎಂಸಿ ಅಧ್ಯಕ್ಷರಾದ ಜಗದೀಶ್ ಎಜಿ, ಮಾಜಿ ಅಧ್ಯಕ್ಷರಾದ ಮಂಜುನಾಥ್ ಎಚ್ಎನ್, ಸಿಆರ್ಪಿ ಚಂದ್ರಕಲಾ, ಚಿತ್ರಕಲಾ ಶಿಕ್ಷಕರಾದ ಮಾಲ್ತೇಶ್, ವೇಲಪ್ಪ ಉಪಸ್ಥಿತರಿದ್ದರು. ಮಕ್ಕಳ ಪ್ರಾರ್ಥನೆಯೊಂದಿಗೆ ಆರಂಭವಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಅತಿಥಿ ಅಭ್ಯಾಗತರನ್ನ ಸ್ವಾಗತಿಸಿದರು. ಮುಖ್ಯ ಶಿಕ್ಷಕರಾದ ಬಸವರಾಜಪ್ಪ ಜೆಪಿಯವರು. ತೋಗರ್ಸಿ ಕ್ಲಸ್ಟರಿನ ಶಿಕ್ಷಕರ ವಾರ್ಷಿಕೋತ್ಸವ ನಡೆಯಿತು.